Hello friends, welcome back to our channel. ಸ್ನೇಹಿತರೆ, ಬಣ್ಣದ ನಂಟು ಎಲ್ಲರಿಗೂ ಆಗೋದಿಲ್ಲ. ಆದರೆ ಕೆಲವೊಬ್ಬರು ಬಣ್ಣದ ನಂಟಿನ ಜೊತೆಗೆ ರಾಜಕೀಯದ ಗಂಟನ್ನು ಕೂಡ ಇಟ್ಕೊಂಡಿರ್ತಾರೆ. ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜಕೀಯದ ಜೊತೆಗೆ ತಮ್ಮ ವೃತ್ತಿ ಜೀವನವನ್ನು ಸೆಲೆಬ್ರಿಟಿಗಳಾಗಿ ಆಯ್ಕೆ ಮಾಡಿಕೊಂಡಂತಹ ಹತ್ತು ಸೆಲೆಬ್ರಿಟಿಗಳ ರಾಜಕೀಯ ಜೀವನದ ಜೊತೆ ಜೊತೆಗೆ ಅವರ ಎಜುಕೇಷನ್ ಏನು, ಹತ್ತು ಸೆಲೆಬ್ರಿಟಿಗಳು ಎಷ್ಟು ಶಿಕ್ಷಣವನ್ನು ಪಡೆದಿದ್ದಾರೆ, ಸದ್ಯಕ್ಕೆ ಅವರ ವಯಸ್ಸೆಷ್ಟು, ರಾಜಕೀಯಕ್ಕೆ ಧುಮುಕಲು ಕಾರಣವೇನು, ಇದೆಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ನಮ್ಮ ಕನ್ನಡದ ಸೆಲೆಬ್ರಿಟಿಗಳನ್ನು ಇಷ್ಟಪಡೋಂಗಿದ್ರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಮೊದಲಿಗೆ ಶ್ರುತಿ, ಕನ್ನಡದ ಮೇರು ನಟಿ ಅಂತಲೇ ಕರೆಸ್ಕೊಳ್ತಕ್ಕಂಥ ಶ್ರುತಿ ಅವರು ಕರ್ನಾಟಕ ಮಹಿಳಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷೆಯಾಗಿದ್ದಾರೆ. ಇವರಿಗೀಗ ನಲವತ್ತೇಳು ವರ್ಷ ವಯಸ್ಸು. ಶ್ರುತಿ ಅವರು ಪದವಿಯನ್ನು ಮುಗಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಇನ್ನು ಯುವ ರಾಜಕಾರಣಿ, ಮಂಡ್ಯದ ಮೊಮ್ಮಗ ಅಂತ ಕರೆಸ್ಕೊಳ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಒಂದೆರಡು ಮೂರು ಸಿನಿಮಾಗಳಲ್ಲಿ ನಟಿಸಿ ನಂತರ ರಾಜಕೀಯಕ್ಕೆ ಧುಮುಕಿದ್ರು. ಇವರಿಗೀಗ ಮೂವತ್ತಾರು ವರ್ಷ. ನಿಖಿಲ್ ಅವರು ಕೂಡ ಪದವಿಯನ್ನು ಪೂರೈಸಿದ್ದಾರೆ. ಇನ್ನು ಬಿ ಸಿ ಪಾಟೀಲ್, ಕನ್ನಡದಲ್ಲಿ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿ ಕೌರವ ಅಂತಲೇ ಕರೆಸ್ಕೊಳ್ತಕ್ಕಂಥ B C Patil B A ಪದವಿ ಪಡೆದಿದ್ದು ಕರ್ನಾಟಕ ಪೊಲೀಸ್ ಇಲಾಖೆ ಸೇರಿದ್ರು. ಇವರಿಗೆ ಅರವತ್ತೇಳು ವರ್ಷ ವಯಸ್ಸು. ಇನ್ನು ಮಾಳವಿಕಾ ಅವಿನಾಶ್, ಬಿಜೆಪಿ ಪಕ್ಷದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಮಾಳವಿಕಾ ಅವಿನಾಶ್ ಅವರು ಬೆಂಗಳೂರು ಯೂನಿವರ್ಸಿಟಿಯಿಂದ ಎಲ್ ಎಲ್ ಬಿ ಪದವಿಯನ್ನು ಪಡೆದಿದ್ದಾರೆ. ಇವರು ಕೂಡ ಸಾಕಷ್ಟು ಸಿನಿಮಾ ಜೊತೆಗೆ ಕಿರುತೆರೆಯ ನಂಟನ್ನು ಕೂಡ ಹೊಂದಿದ್ದಾರೆ. ಇನ್ನು ಪ್ರಕಾಶ್ ರಾಜ್, ಕನ್ನಡ ಮಾತ್ರವಲ್ಲ ತೆಲುಗು ತಮಿಳಿನಲ್ಲೂ ಕೂಡ ಸಕ್ರಿಯರಾಗಿರ್ತಕ್ಕಂಥ ಪ್ರಕಾಶ್ ರಾಜ್ರವರು ಭಾರತ್ ರಾಷ್ಟ್ರ ಸಮಿತಿಯಲ್ಲಿ ಗುರುತಿಸಿಕೊಂಡಿದ್ದು ಇವರಿಗೀಗ ಐವತ್ತೊಂಬತ್ತು ವರ್ಷ ವಯಸ್ಸು. ಬೆಂಗಳೂರಿನ ಕ್ರೈಸ್ಟ್ ಕಾಲೇಜಿನಲ್ಲಿ ಇವರು ಪದವಿಯನ್ನು ಪಡೆದುಕೊಂಡಿದ್ದಾರೆ. ಇನ್ನು ನಮ್ಮ ಕನ್ನಡದ ಉಮಾಶ್ರೀ, ಖ್ಯಾತ ನಟಿ ಉಮಾಶ್ರೀ ಸಾಕಷ್ಟು ಸಿನಿಮಾ ಹಾಗೆಯೇ ಸಾಕಷ್ಟು ಧಾರಾವಾಹಿಗಳಲ್ಲಿ ನಟಿಸ್ತಾ ಇದ್ದು ಪುಟಕನ ಮಕ್ಕಳು ಸೀರಿಯಲ್ ಇವರಿಗೆ ಸಾಕಷ್ಟು ಹೆಸರನ್ನ ತಂದುಕೊಟ್ಟಿದೆ. ಸದ್ಯ ಇವರಿಗೀಗ ಅರವತ್ತೇಳು ವರ್ಷ ವಯಸ್ಸಾಗಿದ್ದು ಸದ್ಯಕ್ಕೆ ಇವರಿಗೀಗ ಅರವತ್ತೇಳು ವರ್ಷ ವಯಸ್ಸಾಗಿದ್ದು ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿ ಮೈಸೂರಿನಿಂದ ಎಂಎ ಪದವಿಯನ್ನು ಪಡೆದಿರ್ತಕ್ಕಂಥ ಇವರು ಕರ್ನಾಟಕ ವಿಧಾನ ಪರಿಷತ್ ಸದಸ್ಯೆಯಾಗಿದ್ದಾರೆ. ಇನ್ನು ಉಪೇಂದ್ರ, ಪ್ರಜಾಕೀಯ ಎನ್ನುವ ರಾಜಕೀಯ ಪಕ್ಷ ಕಟ್ಟಿರ್ತಕ್ಕಂಥ ಉಪೇಂದ್ರ ಅವರು ನಮ್ಮ ಕನ್ನಡದ ಒಂದು ರೀತಿಯ ಡೈಮಂಡ್ ಅಂತಲೇ ಕರಿಬಹುದು. ಇವರು ಬಿ ಕಾಂ ಪದವಿಯನ್ನು ಪಡೆದುಕೊಂಡಿದ್ದಾರೆ. ಇನ್ನು ಮುಖ್ಯಮಂತ್ರಿ ಚಂದ್ರು, ಆಮ್ ಆದ್ಮಿ ಪಕ್ಷದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಮುಖ್ಯಮಂತ್ರಿ ಚಂದ್ರು ಅವರಿಗೀಗ ಎಪ್ಪತ್ತು ವರ್ಷ ವಯಸ್ಸು. ಇವರು ಎಂ ಎಸ್ ಸಿ ಪದವಿಯನ್ನು ಪಡೆದಿದ್ದಾರೆ. ಇದರ ಜೊತೆಗೆ ಇವರು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಹೆಸರಾಂತ ನಟ ಅಂತಲೇ ಹೇಳಬಹುದು. ತಾರಾ, ಕರ್ನಾಟಕ ವಿಧಾನ ಪರಿಷತ್ ಸದಸ್ಯೆಯಾಗಿರ್ತಕ್ಕಂಥ ನಟಿ ತಾರಾ ಐವತ್ತೊಂದು ವರ್ಷವನ್ನು ಪೂರೈಸಿದ್ದಾರೆ. ತಾರಾ ಅವರು ಟೀಚರ್ ಆಗಬೇಕು ಅಂದ್ಕೊಂಡಿದ್ರಂತೆ, ಆದರೆ ನಟಿಯಾಗಿದ್ದಾರೆ. ಇವರು ಕೂಡ ಕರ್ನಾಟಕ ವಿಧಾನ ಪರಿಷತ್ ಸದಸ್ಯೆಯಾಗಿ ತಮ್ಮ ವೃತ್ತಿ ಜೀವನವನ್ನು ಆರಂಭಿಸಿದ್ದಾರೆ.
ಇನ್ನು ಜಗ್ಗೇಶ್, ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಜಗ್ಗೇಶ್ ಅವರು ಪದವಿಯನ್ನು ಪಡೆದಿದ್ದು ಈಗ ಇವರಿಗೆ ಅರವತ್ತೊಂದು ವರ್ಷ ವಯಸ್ಸು ಅಂತಲೇ ಹೇಳಬಹುದು. ಚಿತ್ರರಂಗದ ನಂಟಿನ ಜೊತೆ ಜೊತೆಗೆ ಇದೀಗ ರಾಜಕೀಯದಲ್ಲೂ ಸಕ್ರಿಯರಾಗಿದ್ದು ಜೊತೆಗೆ ರಾಜಕೀಯ ಜೀವನದಲ್ಲಿ ಪ್ರಗತಿಯನ್ನು ಕಾಣ್ತಿರ್ತಕ್ಕಂಥ ನಟ ನಟಿಯರು ಇವರು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.